ಅವರೆಲ್ಲ ಒಂದೇ ಏರಿಯಾದ ಹುಡುಗರು. ರಾತ್ರಿಯೆಲ್ಲ ಜೊತೆಯಲ್ಲಿ ಕಂಠಪೂರ್ತಿ ಎಣ್ಣೆ ಹಾಕಿ ಪಾರ್ಟಿ ಮಾಡ್ತಿದ್ರು. ನಶೆ ತಲೆಗೆ ಏರ್ತಿದ್ದಂತೆ ಹಳೆ ವಿಚಾರಕ್ಕೆ ಅವರ ಮಧ್ಯೆ ಕಿರಿಕಾಗಿದೆ. ಜಗಳ ವಿಕೋಪಕ್ಕೆ ತಿರುಗಿ ಜೊತೆಯಲ್ಲಿದ್ದ ಗೆಳೆಯನ ಹೆಣ ಬೀಳ್ಸಿದ್ದಾರೆ. ಮನೆಗೆ ಮಗ ಬರ್ತಾನೆ ಅಂತ ಕಾದಿದ್ದ ತಾಯಿಗೆ ಆತನ ಸಾವಿನ ಸುದ್ದಿ ತಲುಪಿದೆ.
ಸ್ನೇಹಿತನನ್ನೇ ಭೀಕರವಾಗಿ ಕೊಲೆಗೈದ ಕಿರಾತಕರು. ಒಂದೇ ಕೇಸ್‌ನಲ್ಲಿ ಜೈಲು ಸೇರಿದ್ದ ಸ್ನೇಹಿತರಿಂದಲೇ ಮ*ರ್ಡರ್...! ಮಚ್ಚು ಹಿಡಿದ ರೌಡಿಗಳಿಗೆ ಅಲ್ಪ ಆಯುಷ್ಯ ಅನ್ನೋಕೆ ಇದೊಂದು ಸಣ್ಣ ಉದಾಹರಣೆ. ಈ ಫೋಟೋದಲ್ಲಿ ಕಾಣ್ತಿದ್ದಾನಲ್ಲ, ಇವನೇ ಕೌಶಿಕ್. ವಯಸ್ಸು ಇನ್ನೂ ಇಪ್ಪತ್ತೈದು. ಅದಾಗಲೇ ಕೊಲೆ ಕೇಸ್ ಒಂದರಲ್ಲಿ ಜೈಲಿಗೆ ಹೋಗಿ ಬಂದಿದ್ದ. ಕಳೆದ ಒಂದೆರಡು ವರ್ಷದಿಂದ ಕಾರ್ ಡ್ರೈವರ್ ಆಗಿ ಕೆಲಸ ಮಾಡಿಕೊಂಡು ತಾನಾಯ್ತು ತನ್ನ ಪಾಡಾಯ್ತು ಅಂತ ಜೀವನ ಸಾಗಿಸ್ತಿದ್ದ. ನಿನ್ನೆ ರಾತ್ರಿ ಚಂದನ್, ಮನೋಜ್ ಇಬ್ಬರು ಜೊತೆ ಕೌಶಿಕ್ ಮನೆಯ ಸಮೀಪ ರಾಜಕಾಲುವೆ ಪಕ್ಕದಲ್ಲೇ ಎಣ್ಣೆ ಪಾರ್ಟಿ ಮಾಡಿದ್ದ. ಫುಲ್ ಟೈಟ್ ಆಗಿದ್ದ ಈ ಮೂವರ ನಡುವೆ ಕಿರಿಕ್ ಶುರುವಾಗಿದೆ. ಜಗಳದಲ್ಲಿ ಕೌಶಿಕ್ ಮೇಲೆ ಬಿಯರ್ ಬಾಟಲ್ ಹಾಗೂ ಕಲ್ಲಿನಿಂದ ತಲೆಗೆ ಮುಖಕ್ಕೆ ಹಲ್ಲೆ ಮಾಡಿ ಜಜ್ಜಿದ್ದಾರೆ. ತೀವ್ರ ರಕ್ತಸ್ರಾವವಾಗಿ ಕೌಶಿಕ್ ಸ್ಥಳದಲ್ಲಿ ಮೃತಪಟ್ಟಿದ್ದಾನೆ. ಇನ್ನು ಸ್ಥಳೀಯರು ಬೆಳಿಗ್ಗೆ ಮೃತದೇಹವನ್ನು ಕಂಡು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊಲೆ ಕೇಸ್ ಒಂದರಲ್ಲಿ ಆರೋಪಿಗಳ ಜೊತೆ ಮೃತ ಕೌಶಿಕ್ ಕೂಡ ಜೈಲು ಸೇರಿದ್ದನಂತೆ. ಎಲ್ಲರೂ ಕೂಡ ಜಾಮೀನು ಪಡೆದು ಹೊರಗಡೆ ಬಂದಿದ್ರು. ಅಲ್ಲದೆ ಆರೋಪಿ ಮನೋಜ್ ತುಮಕೂರಿನಲ್ಲಿ ಒಂದು ಕೊಲೆ ಕೇಸ್ ಹಾಗೂ ದರೋಡೆ ಪ್ರಕರಣಗಳಲ್ಲಿ ಕೂಡ ಭಾಗಿಯಾಗಿದ್ನಂತೆ. ಸದ್ಯ ಇಬ್ಬರು ಆರೋಪಿಗಳನ್ನ ಅರೆಸ್ಟ್ ಮಾಡಿ Byatarayanpura Police ರು ವಿಚಾರಣೆ ನಡೆಸುತ್ತಿದ್ದಾರೆ.
ಮೊನ್ನೆ ಗೌರಿ ಹಬ್ಬದ ದಿವಸ ಬಂದ ಮನೆಗೆ. ಇವಾಗ ಒಂದು ಮೂರ್ನಾಲ್ಕು ದಿವಸದಿಂದ ಇಲ್ಲಿಲ್ಲೇ ಓಡಾಡ್ತಿದ್ನಲ್ಲ, ಯಾರೋ ಈ ಥರ ಜಿದ್ದ ಮೇಲೆ ಮಾಡವ್ರೆ.
ಏನ್ ಹೆಸರು ಒಂದು?
ಕೌಶಿಕ್ಕು.
ಏನ್ ಕೆಲಸ?
ಡ್ರೈವರು, ಕ್ಯಾಬ್, ಹ್ಞೂ, ಕಾರ್ ಓಡಿಸ್ತಿದ್ದ, ಕ್ಯಾಬ್ ಕ್ಯಾಬ್ ಇವಾಗ ವರ್ಷದಿಂದ ಓಡಿಸ್ತಿದ್ದ ಕಣಪ್ಪ.
ಇತ್ತೀಚೆಗೆ ಎಲ್ಲವನ್ನು ಬಿಟ್ಟು ತಂಗಿಗೆ ಮದುವೆ ಮಾಡಬೇಕು ಎಂದು ಕಾರ್ ಡ್ರೈವಿಂಗ್ ಕೆಲಸ ಮಾಡಿಕೊಂಡಿದ್ದನಂತೆ ಕೌಶಿಕ್. ಆದರೆ ನಿನ್ನೆ ಜೊತೆಯಲ್ಲಿ ಇದ್ದವರೇ ಕೌಶಿಕ್ ಕೊಲೆ ಮಾಡಿದ್ದು ಇಡೀ ಕುಟುಂಬವೇ ಬೀದಿಗೆ ಬಂದಂತಾಗಿದೆ. Ajay Gowda, crime bureau, Guarantee News.